ಕುಮಾರಸ್ವಾಮಿಗೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಶಾಸಕರನ್ನ ಮಾಡಿ ವಿಧಾನಸಭೆ ಒಳಗಡೆ ಕಳಿಸ್ಲೇಬೇಕು ಅನ್ನೋ ಒಂದು ದೊಡ್ಡ, ಏಕೆಂತಂದ್ರೆ ತನ್ನ ಕಾಲ ನಂತರ ಮುಂದಿನ ರಾಜಕಾರಣಕ್ಕೆ ಕುಮಾರಸ್ವಾಮಿ ತನ್ನ ಮಗನನ್ನ ರೆಡಿಗೊಳಿಸಲೇಬೇಕು ಅಂತ ನಿರ್ಧಾರವನ್ನು ಮಾಡಿದ್ರು. ಯಾಕೆಂದ್ರೆ ಈಗಾಗಲೇ ರೇವಣ್ಣನ ಮಗ MP ಆಗಿದ್ದಾರೆ, ಒಬ್ಬ MLC ಆಯ್ಕೆ ಆಗಿದ್ದಾರೆ. ಆದರೆ ನನ್ನ ಮಗ MLAಗೆ ಎರಡು ಸರಿ ಕೂಡ ಶಾಸಕ ಸ್ಥಾನಕ್ಕೆ ನಿಂತು ಹೀನಾಯ ಸೋಲನ್ನು ಅನುಭವಿಸಿದ್ದಾರೆ. ಅದು ಒಂದು ಮಂಡ್ಯಕ್ಕೆ ಕರ್ಕೊಂಡೋಗ್ಬಿಟ್ರು, ಅಲ್ಲಿ MP ಚುನಾವಣೆಯಲ್ಲಿ ಹೀನಾಯವಾಗಿ ಸುಮಲತಾ ವಿರುದ್ಧ ಸೋತರು. ನಂತರ ರಾಮನಗರಕ್ಕೆ ಕರ್ಕೊಂಡ್ಬಂದು MLA ticket ಕೊಟ್ಟರೆ ಅಲ್ಲೂ ಕೂಡ ಸೋಲನ್ನು ಅನುಭವಿಸಿದ್ರು. ಆದರೆ ರೇವಣ್ಣನ ವಿಚಾರದಲ್ಲಿ ಆಗಲ್ಲ, ಇಬ್ಬರು ನಿಂತ ಮೊದಲ ಬಾರಿಗೆ ಒಬ್ಬರು ಸಂಸದರಾದರೆ ಮತ್ತೊಬ್ಬರು ವಿಧಾನ ಪರಿಷತ್ಗೆ ಆರಿಸಿ ಹೋದ್ರು. ಹಾಗಾಗಿ ಏನಾದರೂ ಮಾಡಿ ಈ ಬಾರಿ ಅವರನ್ನ ವಿಧಾನಸೌಧ ಮೆಟ್ಲು ಹತ್ತಿಸಲೇಬೇಕು ಅಂತ ತೀರ್ಮಾನ ಮಾಡಿದ ಕುಮಾರಸ್ವಾಮಿ ಅದಕ್ಕೆ ಆಯ್ಕೆ ಮಾಡ್ಕೊಂಡಂಥ ದಾರಿ ಭಾರತೀಯ ಜನತಾ ಪಕ್ಷದೊಂದಿಗೆ ಹೊಂದಾಣಿಕೆ. ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣವನ್ನು ಒಂದು ರೀತಿ ಹೊಸ ರಾಜಕಾರಣವನ್ನು ಆರಂಭಿಸಿದ್ರು. ಪುನರ್ ರಾಜಕಾರಣ ಅಂತ ಹೇಳ್ಬೋದು. ಪುನಃ ಒಂದು ರೀತಿ ಇದು ಮಾಡೋದಾಗಿ ರಾಜಕಾರಣವನ್ನು ಆರಂಭಿಸಿದ್ರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನೆಲೆನೇ ಇರಲಿಲ್ಲ. ಎಷ್ಟೇ ಹೋರಾಟ ಮಾಡಿದ್ರು 70-80 ಸ್ಥಾನ ಅಷ್ಟೇ ಹೈಯೆಸ್ಟ್ ಇದ್ದಿದ್ದು. ಇವತ್ತು ಕೂಡ 110 ಸ್ಥಾನವನ್ನು ಬಿಜೆಪಿ ದಾಟಿಲ್ಲ ಕರ್ನಾಟಕದಲ್ಲಿ. ಸಂಪೂರ್ಣ ಬಹುಮತವನ್ನ ಜನ ಯಾವತ್ತೂ ಕೊಡಲಿಲ್ಲ ಬಿಜೆಪಿಗೆ. 60ರಿಂದ 70 ಸ್ಥಾನ ಬರೋತ್ತಿಗೆ ಸುಸ್ತಾಗಿ ಹೋಗ್ತಾ ಇದ್ರು ಅವರು, ಅದರ ಮೇಲೆ ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಅಂತಹ ಬಿಜೆಪಿಯನ್ನ ಅಧಿಕಾರಕ್ಕೆ ತಂದು ಕೂರಿಸಿದ ಕೀರ್ತಿ ಇದೇ ಕುಮಾರಸ್ವಾಮಿ ಅವರಿಗೆ ಸಲ್ಲುತ್ತೆ. ಇವತ್ತೇನೋ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಇಷ್ಟೊಂದು ಸೌಂಡ್ ಮಾಡ್ತಾ ಇದೆ, ಇಷ್ಟೊಂದು ಜನ ಗೆಲ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇಂಡೈರೆಕ್ಟ್ಲಿ ಕುಮಾರಸ್ವಾಮಿ. ಅಂತ ಕುಮಾರಸ್ವಾಮಿ ಈಗ ಸೆಕೆಂಡ್ ಟರ್ಮ್ ಮತ್ತೆ ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸಲಿಕ್ಕೆ ಹೊರಟಿದ್ದಾರೆ. ಆದ್ರೆ ಇದು ಅವ್ರ ಮನೆ ಎಲ್ಲರಿಗೂ ಕೂಡ ಸಹಮತವನ್ನು ಸೂಚಿಸಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಖಂಡಿತವಾಗ್ಲೂ ಕೂಡ ಅವರ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇದಕ್ಕೆ ಸಹಮತವನ್ನು ಸೂಚಿಸಿಲ್ಲ. JDS ಪಕ್ಷದ ಎಲ್ಲರ ಒಪ್ಪಿಗೆ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಯಾಕೆಂತಂದ್ರೆ ದೇವೇಗೌಡರು ಬಿಡುವಾಗಿಲ್ಲ ದೇವೇಗೌಡರನ್ನ, ಹಾಗಾಗಿ ಎಲ್ಲರೂ ಕೂಡ ಕಣ್ಣುಮುಚ್ಚಿ JDS ಒಳಗೆ ಕೂತಿದ್ದಾರೆ. ಅನಿವಾರ್ಯವಾಗಿ ದೇವೇಗೌಡರು ನೀವು ವಯಸ್ಸಲ್ಲಿ ವಿರೋಧಿಸಿ ಹೋಗ್ಬೇಕಲ್ಲ ಪಾರ್ಟಿ ಬಿಟ್ಟು ಅಂತ ಎಷ್ಟೋ ಜನ JDS ಶಾಸಕರೇ ಮಾತಾಡ್ಕೊಳ್ತಕ್ಕಂಥದ್ದನ್ನು ಕೇಳಿದ್ದೇವೆ. JDS ಕಾರ್ಯಕರ್ತರಿಗೂ ಇದು ಬೇಸರದ ಸಂಗತಿ. ಯಾಕೆ ಅಂತಂದ್ರೆ ಯಾವ ಪಕ್ಷವನ್ನ ಬೈಕಂಡ್ ರಾಜಕಾರಣ ಮಾಡಿದ್ರು ಅದೇ ಪಕ್ಷದ ಜೊತೆ ಕುಮಾರಸ್ವಾಮಿ ಇವತ್ತು ಒಟ್ಟಿಗೆ ಹೋಗ್ತಾ ಇದ್ದಾರೆ. ಒಂದು ಹೊತ್ತಕ್ಕೆ ದೇವೇಗೌಡರು ಹೇಗೋ ಅದನ್ನು ಒಪ್ಪಿ ಸಮಾಧಾನ ಮಾಡಿ ಅವರೇ ಹೋಗಿ ಇಡೀ ಫ್ಯಾಮಿಲಿಯನ್ನೆಲ್ಲ ಕರ್ಕೊಂಡೋಗಿ ಮೋದಿ ಮುಂದೆ ನಿಲ್ಲಿಸಿ ಫೋಟೋ ತೆಗೆಸ್ಕೊಂಡು ಬಂದ್ರು ಕೂಡ ರೇವಣ್ಣ ಅವರಿಗೆ ಬೇರೆ ಎಲ್ಲರನ್ನೂ ಬಿಟ್ಬಿಡಿ, ಈ ಶಾಸಕರನ್ನು ಬಿಡಿ, ಹೊರಗಡೆಯವರೆಲ್ಲರನ್ನೂ ಬಿಡಿ, ಆದ್ರೆ ರೇವಣ್ಣಂಗೆ ಇದು ನಿಜವಾಗ್ಲೂ ರೇವಣ್ಣ ಅಂಡ್ ಫ್ಯಾಮಿಲಿಗೆ ಇಷ್ಟ ಇಲ್ಲ. ಯಾಕೆಂದ್ರೆ ರೇವಣ್ಣ ಅಂಡ್ ಫ್ಯಾಮಿಲಿ ಯಾವತ್ತೂ ಕೂಡ ಧರ್ಮಾಧಾರಿತ ರಾಜಕಾರಣವನ್ನ ಮಾಡಿದವರಲ್ಲ. ಯಾವತ್ತು ಇವರು ಧರ್ಮವನ್ನ ಉದ್ದೇಶಿಸಿ ರಾಜಕಾರಣ ಮಾಡಿದಾರಲ್ಲ, ಹಾಸನದಲ್ಲಿ ಧರ್ಮವನ್ನ ಉದ್ದೇಶಿಸಿ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಒಂದು ಧರ್ಮವನ್ನು ಇಟ್ಕೊಂಡು ಇವರು ರಾಜಕಾರಣವನ್ನು ಮಾಡಿದ್ರೆ ಹೊಳೆನರಸೀಪುರದಲ್ಲಿ ತುಂಬಾ ಕಷ್ಟ ಆಗ್ತದೆ ಅಂತ ರೇವಣ್ಣ ಅವ್ರಿಗೆ ಗೊತ್ತು.
ಅದೆಲ್ಲಕ್ಕಿಂತ ಇನ್ನೊಂದೇನಂದ್ರೆ ರೇವಣ್ಣ ಅಂದ್ರೆ ಅಭಿವೃದ್ಧಿ ಕೆಲಸಗಳ ಮುಖಾಂತರ ಮತವನ್ನ ಕೇಳ್ತಕ್ಕಂಥವ್ರು. ಇವರು ಆ ಧರ್ಮ ಈ ಧರ್ಮ ಆ ಜಾತಿ ಈ ಜಾತಿ ಅಂತ ಯಾವತ್ತೂ ರಾಜಕಾರಣವನ್ನ ಮಾಡಿದಂಥ ರೇವಣ್ಣ ಅಲ್ಲ. ಹಾಗಾಗಿ ಇದೊಂದು ರೀತಿಯ ಫ್ಯಾಮಿಲಿಗೆ ಇರುಸು ಮುರುಸು. ಜೊತೆಗೆ ಇನ್ನೊಂದೇನಂದ್ರೆ ಕುಮಾರಸ್ವಾಮಿ ರೇವಣ್ಣ ಒಟ್ಟಿಗೆ ಇದ್ದಾರೆ ಅನ್ನೋ ಕಾಣಿಸ್ಕೊಂಡ್ರು ಕೂಡ ಹೊರಗಡೆ ನೋಡ್ಲಿಕ್ಕೆ ಕುಮಾರಸ್ವಾಮಿ ರೇವಣ್ಣಗೂ ಯಾವುದೇ ಡಿಸ್ಪ್ಯೂಟ್ ಇಲ್ಲಪ್ಪ, ಅವರು ಒಂದೊಂದು ಕಡೆ ಇಬ್ರು ರಾಜಕಾರಣವನ್ನು ಮಾಡ್ತಿದ್ದಾರೆ ಅಂದ್ರು ಕೂಡ ಕುಮಾರಸ್ವಾಮಿ ಮತ್ತು ರೇವಣ್ಣ ಫ್ಯಾಮಿಲಿಗೆ ಒಬ್ರನ್ನ ಒಬ್ರು ಕಂಡ್ರೆ ಅಷ್ಟಕ್ಕಷ್ಟೇ. ಬೇಕಾದ್ರೆ ಸಿದ್ದರಾಮಯ್ಯ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊತಾರೆ ರೇವಣ್ಣ, ಕುಮಾರಸ್ವಾಮಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಸುಮುರ್ಸಾಗುತ್ತೆ ಅವ್ರ ಫ್ಯಾಮಿಲಿಗೆ. ಯಾಕೆ ಅಂತಂದ್ರೆ ಇದು ದೇವೇಗೌಡರು ಕಾರಣಕ್ಕೋಸ್ಕರ ರೇವಣ್ಣ ಅಂಡ್ ಫ್ಯಾಮಿಲಿ ಕುಮಾರಸ್ವಾಮಿ ಆಟಗಳನ್ನ ಸಹಿಸ್ಕೊಂಡಿದ್ದಾರೆ ಹೊರತು ನಿಜವಾಗ್ಲೂ ಮನಸ್ಸಿನಿಂದ ಒಪ್ಪಿ ಮಾನಸಿಕವಾಗಿ ಕುಮಾರಸ್ವಾಮಿಯನ್ನ ಸಹಿಸ್ಕೊಳ್ತಾ ಇಲ್ಲ. ಕಾರಣ ಏನಂದ್ರೆ ಕುಮಾರಸ್ವಾಮಿ ಮತ್ತೆ ರೇವಣ್ಣನ ಫ್ಯಾಮಿಲಿಗೆ ಆಗಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡಬೇಕು ಅಂದ್ರೆ ಕುಮಾರಸ್ವಾಮಿ ಪತ್ನಿ ಶಾಸಕರಾಗಿ ಆಯ್ಕೆಯಾದರು, ಆದ್ರೆ ಅದೇ ರೇವಣ್ಣ ಪತ್ನಿಗೆ ಅವಕಾಶವನ್ನು ಕೊಡಲಿಲ್ಲ. ಅನಿತಾ ಕುಮಾರಸ್ವಾಮಿಯವರು ಶಾಸಕರಾದರು, ಆದ್ರೆ ಭವಾನಿ ರೇವಣ್ಣ ಅವರು ಶಾಸಕರಾಗ್ತಾರೆ ಅಂತ ಬಂದಾಗೆಲ್ಲ ಇದೇ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಕಾಲಡ್ಡ ಇಡ್ತಾ ಬಂತು. ಈ ಬಾರಿ ಹಾಸನದಲ್ಲಿ ಬಹುತೇಕ ಅವ್ರು ಸ್ಪರ್ಧೆಯನ್ನ ಮಾಡ್ತಾರೆ ಅಂದ ತಕ್ಷಣ ಅನಿತಕ್ಕ ನಾನು ಸ್ಪರ್ಧೆ ಮಾಡಲ್ಲ, ನನಗೆ ಎಲೆಕ್ಷನ್ ಬೇಡ ಬೇಡ, ನನಗೆ ಬೇಡ, ನಾನು ಅನಿವಾರ್ಯವಾಗಿ ಕಣಕ್ಕೆ ಬಂದಿದ್ದೆ, ನಾನವತ್ತು ಪಕ್ಷವನ್ನ ಉಳಿಸ್ಲಿಕ್ಕೆ ಚುನಾವಣೆಗೆ ನಿಂತೆ, ಚುನಾವಣೆ ಬೇಕು ಅಂತ ನಿಂತಿದ್ದಲ್ಲ, ನಾನು ಪಕ್ಷವನ್ನು ಉಳಿಸ್ಲಿಕ್ಕೆ ಅನಿವಾರ್ಯವಾಗಿ ನಾನು ಪಕ್ಷಕ್ಕೆ ಬಂದು ಚುನಾವಣೆಗೆ ನಿಂತಿದ್ದೆ ಅಂತ ಹೇಳಿಕೆಯನ್ನ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ನಾನು ನನ್ನ ಹೆಂಡತಿನೂ ನಿಲ್ಲಲ್ಲ, ಬೇರೆ ಯಾರು ನಿಲ್ಲಲ್ಲ, ನಾನು ರೇವಣ್ಣ ಇಬ್ಬರೇ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಕ್ಕಂಥ ಚುನಾವಣೆಯಲ್ಲಿ ಅಂತ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಜವಾಗಿ ರಾಜಕಾರಣದಲ್ಲಿ ಶ್ರೀಮತಿ ಭವಾನಿ ರೇವಣ್ಣ ಏನಿದ್ದಾರೆ, ಅನಿತಾ ಕುಮಾರಸ್ವಾಮಿ ಇರ್ಬೋದು, ಅವ್ರ ಮೇಲೆ ಯಾರೇ ಎಲ್ಲಕ್ಕಿಂತಲೂ ಬುದ್ಧಿವಂತ ರಾಜಕಾರಣಿ ಅಂದ್ರೆ ಅದು ಭವಾನಿ ರೇವಣ್ಣನವರು. ಅವರನ್ನ ತುಳಿಯೋ ಕಾರಣಕ್ಕೋಸ್ಕರ ಕಳೆದ ಬಾರಿ ಅನಿತಾ ಕುಮಾರಸ್ವಾಮಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಲಿಲ್ಲ. ನನ್ನ ಒಂದು ಕಣ್ಣೋದ್ರೂ ಪರವಾಗಿಲ್ಲ, ಅವಳದ್ದು ಎರಡು ಕಣ್ಣು ಹೋಗ್ಬೇಕು ಅನ್ನುವಂಥ ಒಂದು ಏನು ಮಾತಿದೆ, ಆ ಮಾತನ್ನ ಕಟ್ಟ ಪಾಲಿಸ್ತಕ್ಕಂಥವ್ರು ಅಂದ್ರೆ ದೇವೇಗೌಡರ ಫ್ಯಾಮಿಲಿ. ನಂದು ಒಂದು ಕಣ್ಣು ಹೋದ್ರೂ ಅಡ್ಡಿ ಇಲ್ಲ, ಆದ್ರೆ ಅವ್ರದ್ದು ಎರಡು ಕಣ್ಣು ಹೋಗ್ಬೇಕು. ನನಗೆ ನಾನು MLA ಆಗದೇ ಇದ್ರು ಪರವಾಗಿಲ್ಲ, ಅವ್ರು ಮಾತ್ರ ಹಾಕ್ಕೊಡುದು MLAನ, ಅವ್ರಿಗೆ ಅಧಿಕಾರ ಸಿಕ್ಕೊಡುದು. ಇದು ಇವತ್ತಿಂದಲ್ಲ, ದೇವೇಗೌಡರ ಫ್ಯಾಮಿಲಿಯಲ್ಲಿ ಈ ಏನು ಈ ದಯಾದಿ ಕಲಹ ಇವತ್ತಿಂದಲ್ಲ. ನಾವು ಸ್ವಲ್ಪ ವರ್ಷಗಳ ಹಿಂದಕ್ಕೆ ಹೋದ್ರೆ ಅಲ್ಲಿ ದೇವೇಗೌಡರ ಕುಟುಂಬದಲ್ಲೂ ದೇವೇಗೌಡ ಮತ್ತೆ ಅವರ ತಮ್ಮನ ಫ್ಯಾಮಿಲಿ ನಡುವೆ ಇದೇ ತರ ವಾರ ಆಗ್ತಾ ಇತ್ತು, ಆಯ್ತಾ. ದೇವೇಗೌಡರು ಕುಟುಂಬ ಅವರ ತಮ್ಮನ ಕುಟುಂಬಕ್ಕೆ ತುಂಬಾನೇ ಹಿಂಸೆ ಕೊಡ್ತಾ ಇದ್ರು ಅನ್ನೋ ಮಾತು ಕೂಡ ಇದೆ. ಹಾಗಾಗಿ ಅವರ ತಮ್ಮನ ಮಗ ಇದೇ ಭವಾನಿ ರೇವಣ್ಣ ಮತ್ತೆ ಚೆನ್ನಮ್ಮನವ್ರಿಗೆ ಶಿವರಾತ್ರಿ ದಿವಸ ಹರದನಹಳ್ಳಿಯಲ್ಲಿ ಶಿವದೇವಾಲಯದೊಳಗಡೆ ಆಸಿಡ್ ಹಾಕ್ತಾರೆ, ಆಸಿಡ್ ದಾಳಿಯನ್ನು ಮಾಡ್ತಾರೆ. ಅದು ಕೊಟ್ಟ ಕಾರಣ ಇದೆ. ಅವತ್ತು ಕೂಡ DK ಹೆಸರು ಕೇಳಿ ಬಂದಿತ್ತು, DK Shivakumar ಅವರಿಗೆ ಸಪೋರ್ಟ್ ಮಾಡಿ ಇದು ಮಾಡಿದ್ರು ಅಂತ. ಅವತ್ತು ಆ ಇದರಲ್ಲೂ ಕೂಡ DK ಹೆಸರು ಕೇಳಿ ಬಂದಿತ್ತು.
ಮತ್ತೆ ನಂತರ ಅವ್ರನ್ನ ಕೊನೆಗಿದಾಯ್ತು, ಎಲ್ಲವೂ ಆಯಿತು, ಕಾಂಪ್ರಮೈಸ್ ಆಗಿ ಅವ್ರನ್ನ ಬಿಡಿಸಿ ಎಲ್ಲ ಸರಿ ಮಾಡಿ ದೇವೇಗೌಡರು ಮತ್ತೆ ಬಂದು ಸರಿ ಮಾಡಿದ್ರು, ಅದು ಬೇರೆ ಪ್ರಶ್ನೆ. ಆದರೆ ಇಲ್ಲಿ ಈಗ ಅದು ಮುಂದುವರೆದ ಭಾಗ ಅನ್ನಿಸ್ತಾ ಇದೆ. ಇನ್ನು ಸ್ವಲ್ಪ ದಿವಸದಲ್ಲೇ ದೇವೇಗೌಡರು ಇರೋವರಿಗೆ ಮಾತ್ರ ಈ ಕುಟುಂಬ ಒಂದು ರೀತಿ ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ಬೋದೇನೋ. ಬಟ್ ಆದಷ್ಟು ಬೇಗ ದೇವೇಗೌಡರು ಕಾಲ ನಂತರ ಕುಮಾರಸ್ವಾಮಿ ಮತ್ತು ರೇವಣ್ಣ ಕುಟುಂಬ ಪರಸ್ಪರ ವಿರೋಧಿಗಳಾಗ್ತಾರೆ. ಇದು ಯಾರೇನೇ ಹೇಳ್ಬೋದು, ಖಂಡಿತವಾಗ್ಲೂ ಪರಸ್ಪರ ವಿರೋಧಿಗಳಾಗ್ತಾರೆ. ನಾನು ಈ ವಿಚಾರವನ್ನು ಯಾಕೆ ಇವಾಗ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಂದ್ರೆ, ಯಾವ ಕಾರಣಕ್ಕೋಸ್ಕರ ಈ ಚರ್ಚೆಯನ್ನು ತಂದಿದ್ದೇನೆ ಅಂದ್ರೆ, ಹಾಸನದಲ್ಲಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಆಗ್ತಾ ಇಲ್ಲ. ರೇವಣ್ಣ ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋತಾರೆ, ಆದ್ರೆ ಬಿಜೆಪಿ ಜೊತೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆಯನ್ನು ಮಾಡ್ಕೊಳ್ಳಲ್ಲ ನಾನು ಅನ್ನೋ ಸ್ಥಿತಿ ಬಂದೋಗಿದ್ದಾರೆ. ಏಕೆಂದ್ರೆ ಮೊದಲಿಂದನೂ ಕಾಂಗ್ರೆಸ್ ಕಂಡ್ರೆ ರೇವಣ್ಣಂಗೆ ಆಗಲ್ಲ. ಹಾಸನದಲ್ಲಿ ಕಾಂಗ್ರೆಸ್ ವರ್ಸಸ್ ಜೆಡಿಎಸ್ ಇದ್ದಂಥದ್ದು. ಆದ್ರೆ ಆದರೂ ಕೂಡ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಾಗ ಅವರು ಪ್ರತಿ ಬಾರಿ ಎಲೆಕ್ಷನ್ ಫೇಸ್ ಮಾಡಿದ್ದಾರೆ ಹಾಸನದಲ್ಲಿ ಕಳೆದ ಬಾರಿ. ಏಕೆಂದ್ರೆ ಬಿ ಶಿವರಾಮ್ ಅಂದ್ರೆ ಅವ್ರು ತುಂಬಾನೇ ವಿರೋಧ. ಬಿ ಶಿವರಾಮ್ ವಿರೋಧಿಸಿದೊಟ್ಟು ರೇವಣ್ಣ ಮತ್ತೆ ಬಿ ಶಿವರಾಮ್ ಇವರು ಒಬ್ರಿಗೊಬ್ರು ಕಂಡ್ರಾಗ್ತಿರ್ಲಿಲ್ಲ, ಒಬ್ರು ಮುಖವನ್ನು ಒಬ್ರು ಕಂಡ್ರಾಗ್ತಿರ್ಲಿಲ್ಲ. ಅಂತಹ ವಿರೋಧಿ ರಾಜಕಾರಣವನ್ನು ಮಾಡ್ಕೊಂಡು ಬಂದಂತ ರೇವಣ್ಣ ಕಳೆದ ಬಾರಿ ಶಿವರಾಮ್ ಮನೆಗೆ ಹೋಗಿ ಕೂತು ಮಾತನಾಡಿ ರಾಜಕಾರಣದಲ್ಲಿ ಕಾಂಪ್ರಮೈಸ್ ಆಗ್ತಾರೆ. ಶಿವರಾಮ್ ಮನೆಗೆ ಹೋಗ್ತಾರೆ ನೇರವಾಗಿ, ಶಿವರಾಮ್ ಮನೆಗೆ ಹೋಗಿ ಶಿವರಾಮ್ ಜೊತೆ ಮಾತಾಡ್ತಾರೆ, ನನ್ನ ಮಗನ ಚುನಾವಣೆ ನಿಲ್ಲಿಸ್ತಾ ಇದ್ದೀನಿ, ನೀವು ಸಹಕರಿಸಿ ಅಂತ ಕೇಳ್ತಾರೆ. ಆದ್ರೆ ಅದೇ ಈ ಬಾರಿ ಅದೇ ಪ್ರೀತಮ್ ಗೌಡ್ರ ಮನೆಗೋ ಮೊದಲು ಮತ್ತೆ ತನ್ನ ಮೇಲೆ ಆರೋಪ ಮಾಡ್ತಾ ಇರ್ತಕ್ಕಂಥ ವಕೀಲರ ಮನೆಗೆ ಹೋಗಿ ನೀವು ರಾಜಕಾರಣವನ್ನು ಮಾಡಿ ಅಂದ್ರೆ ಖಂಡಿತ ಆಗಲ್ಲ ಅಂತಾರೆ. ಆ ಸ್ಥಿತಿಯಲ್ಲಿದ್ದಾರೆ ಈಗ. ಹಾಗಾಗಿ ಈಗೇನಾಗಿದೆ ಅಂದ್ರೆ ರೇವಣ್ಣ ಅಂಡ್ ಫ್ಯಾಮಿಲಿ ತಿರುವನ್ನ ಪಡ್ಕೊಳ್ತಾ ಇದೆ. ರೇವಣ್ಣ ಅಂಡ್ ಫ್ಯಾಮಿಲಿ ಒಳ ಒಳಗಡೆನೆ ಕಾಂಗ್ರೆಸ್ ಜೊತೆ ಒಪ್ಪಂದವನ್ನ, ಒಳ ಒಪ್ಪಂದವನ್ನ ಮಾಡ್ಕೊಳ್ಳೋ ಹಂತಕ್ಕೆ ತಲುಪಿದೆ. ಅದರ ಮುಂದಿನ ಭಾಗ ಅನ್ನುವಂತೆ ನಿನ್ನೆ ರೇವಣ್ಣ ಅವರ ಮಗ ಏನಿದ್ದಾರೆ ಡಾಕ್ಟರ್ ಸುರಜ್ ರೇವಣ್ಣ ಅವರು DK ಶಿವಕುಮಾರ್ನ ಭೇಟಿ ಆಗ್ತಾರೆ. ಇದು ಯಾವುದೇ ರಾಜಕೀಯಕ್ಕಲ್ಲಪ್ಪ, ಏನು ಭೇಟಿ ಆದ್ರೆ ಸರ್ ಅದು ಪತ್ರಕರ್ತರು ಕೇಳಿದ್ರೆ ಏನು ಉದ್ದೇಶ ಇಲ್ಲ, ಇಲ್ಲ, ಸುಮ್ಮನೆ ಹೋಗಿ ಭೇಟಿಯಾಗಿದ್ವಿ, ಸಾಮಾನ್ಯವಾಗಿ ನಮ್ಗೆ ಒಳ್ಳೆ ಸಂಬಂಧ ಇದೆ, ನಮ್ಮ ಫ್ಯಾಮಿಲಿ ಶಿವಕುಮಾರ್ ಫ್ಯಾಮಿಲಿ ಚೆನ್ನಾಗಿದೆ, ಸೊ ಹಾಗಾಗಿ ನಾನು ಶಿವಕುಮಾರ್ ಅವ್ರನ್ನ ಒಂದು ಭೇಟಿಯಾಗಿ ಮಾತುಕತೆ ನಡೆಸಿದೆ, ಸುಮ್ಮನೆ ಮಾತನಾಡಿದೆ, ಹೋಗಿ ಮಾತಾಡಿಸ್ಕೆ ಬಂದೆ ಅಂತ ಹೇಳಿದ್ರೆ ಅದು ಸಾಮಾನ್ಯವಾಗಿ ಮೀಡಿಯಾ ಮುಂದೆ ಇರ್ತಿರ್ತಕ್ಕಂಥ ವಿಚಾರ. ಆದರೆ ಸತ್ಯ ಏನು ಒಳಗಡೆ ಇದೆ ಅಂತಂದ್ರೆ ರೇವಣ್ಣ ಅಲ್ಲಿ ಕಾಂಗ್ರೆಸ್ಸಿನ ಒಳ ಒಪ್ಪಂದವನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಜೊತೆ ಒಳ ಒಪ್ಪಂದವನ್ನ ಮಾಡ್ಕೊಳ್ಳಿಕ್ಕೆ, ಯಾಕೆಂದ್ರೆ ಅವ್ರಿಗೆ ಗೊತ್ತು ಭಾರತೀಯ ಜನತಾ ಪಕ್ಷದ ನಾಯಕರು ನನ್ನ ಜೊತೆ ನನಗೆ ಸರಿ ಕೆಲಸವನ್ನು ಮಾಡಲ್ಲ, ಪ್ರೀತಮ್ ಗೌಡ್ರು ನನ್ನ ಪರವಾಗಿ ಕೆಲಸ ಮಾಡಲ್ಲ, ಸಿಮೆಂಟ್ ಮಂಜು ನನ್ನ ಪರವಾಗಿ ಕೆಲಸ ಮಾಡಲ್ಲ, ಇವು ಗೊತ್ತಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು 70% ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರು ವೋಟರ್ಸ್ ರೇವಣ್ಣನಿಗೆ ವಿರುದ್ಧವಾಗಿ ವೋಟ್ ಕೊಡ್ತಾರೆ ಅನ್ನೋದು ಗೊತ್ತಿದೆ, ಪ್ರಜ್ವಲ್ ರೇವಣ್ಣನಿಗೆ ವಿರುದ್ಧವಾಗಿ ವೋಟ್ ಕೊಡ್ತಾರೆ ಅಂತ ಗೊತ್ತಿದೆ. ಆ ಕಾರಣಕ್ಕೆ ಕಾಂಗ್ರೆಸ್ ಕ್ಯಾಂಡಿಡೇಟ್ನೇ ಡಮ್ಮಿ ಮಾಡಿಬಿಟ್ರೆ ಸೊ ನಾವು ಸುಲಭವಾಗಿ ಗೆದ್ದು ಹೋಗ್ಬೋದು. ಯಾಕೆಂದ್ರೆ ರೇವಣ್ಣ ರೇವಣ್ಣ ಒಂದು ರೀತಿ ಕಾಂಗ್ರೆಸ್ ಜೊತೆ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಸಿದ್ದರಾಮಯ್ಯ ಜೊತೆ ಇರ್ಬೋದು, DK Shivakumar ಜೊತೆ ಇರ್ಬೋದು, ಅಷ್ಟೊಂದು ಅವ್ರ ಬಾಂಧವ್ಯ ಹಾಳಾಗಿಲ್ಲ. ತುಂಬ ಉತ್ತಮ ಬಾಂಧವ್ಯನ ಅವ್ರು ಇಟ್ಕೊಂಡಿದ್ದಾರೆ. ಜೊತೆಗೆ ನಾನು ಅವ್ರ ಜೊತೆ ಬೇಕಾದ್ರೆ ಕಾಂಪ್ರಮೈಸ್ ಆಗ್ತೀನಿ, BJP ಅವ್ರ ಜೊತೆ ಕಾಂಪ್ರಮೈಸ್ ಆಗಲ್ಲ ಅನ್ನೋ ಥರ ಅವ್ರ ಮನಸ್ಥಿತಿ ಇದೆ. ಇದು I think ಇವಾಗ ದೇವೇಗೌಡರು ಎಲ್ಲ ಮಾಡಿರ್ಬೋದು, ಆದರೆ BJP ಜೊತೆ ಹೊಂದಾಣಿಕೆ ರಾಜಕಾರಣವನ್ನ ಮುಂದೆಂದೂ ರೇವಣ್ಣ ಮಾಡಲ್ಲ. ಇದು ಕೇವಲ ದೇವೇಗೌಡರ ಕಾರಣಕ್ಕೋಸ್ಕರ, ಭಾರತೀಯ ಜನತಾ ಪಕ್ಷದ ಜೊತೆ ರೇವಣ್ಣ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಗೋಸ್ಕರ ಅಲ್ಲ. ಕುಮಾರಸ್ವಾಮಿಗೋಸ್ಕರ ಇವರು ಈ ಒಂದು ಒಪ್ಪಂದವನ್ನು ಒಪ್ತಾ ಇದ್ದಾರೆ ಅಂತಲ್ಲ, ಇದು ದೇವೇಗೌಡರಿಗೋಸ್ಕರ ಒಪ್ತಿದ್ದಾರೆ. ದೇವೇಗೌಡರು ವಿರೋಧಿಸ್ಬೇಕಲ್ಲ, ದೇವೇಗೌಡರು ವಿರೋಧಿಸ್ಬೇಕಲ್ಲ ಅಂತ. ಇನ್ ಕೇಸ್ ದೇವೇಗೌಡರ ಕಾಲಾನಂತರ ಕುಮಾರಸ್ವಾಮಿ ಈ ನಿರ್ಧಾರವನ್ನು ತಗೊಂಡ್ರೆ ಹಾಸನದ JDS ಬಹುತೇಕ ಕಾಂಗ್ರೆಸ್ ಜೊತೆ ಮೈತ್ರಿಯನ್ನ ಮಾಡ್ಕೋತಿತ್ತು ಅಥವಾ ಕಾಂಗ್ರೆಸ್ಗೆ ಹೋಯ್ತಿತ್ತು. 100ಕ್ಕೆ 100 ದೇವೇಗೌಡರ ಕಾಲಾನಂತರ ಹಾಸನದಲ್ಲಿ JDS Congress ಆಗುತ್ತೆ. 100ಕ್ಕೆ 100 ಕಾಂಗ್ರೆಸ್ಗೆ ಹೋಗ್ತಾರೆ. ಇಲ್ಲಾಂದ್ರೆ ಕಾಂಗ್ರೆಸ್ ಜೊತೆ ಒಪ್ಪಂದ ಮಾಡ್ಕೊಂಡು ರೇವಣ್ಣಂದೇ ಹಾಸನ ಜಿಲ್ಲೆಯಲ್ಲಿ ಒಂದು ಪಾರ್ಟಿಯನ್ನು ಮಾಡ್ಕೊಂಡು ಹಾಸನ ಜಿಲ್ಲೆಯ ಮಟ್ಟ ಹೋರಾಟವನ್ನು ಮಾಡ್ಕೊಂಡು ಕಾಂಗ್ರೆಸ್ ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣವನ್ನು ಮಾಡ್ತಾರೆ. ಇದು ಸತ್ಯ, ಇದು 100ಕ್ಕೆ 100 ಸತ್ಯ. ಯಾಕೆಂದ್ರೆ ರೇವಣ್ಣನಿಗೂ ಈ ಒಂದು ಜನತಾ ಪಕ್ಷಕ್ಕೂ ಆಗ್ಬರಲ್ಲ. ಅವ್ರು ಮೊದಲಿಂದನೂ ಜಾತ್ಯತೀತವನ್ನ ಕುಮಾರಸ್ವಾಮಿ ತರ ಅಲ್ಲ, ಅವರು ಸೆಕ್ಯುಲರಿಸಮ್ನ ನಿಷ್ಠೆಯಿಂದ ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ. ಯಾವತ್ತೂ ಕೂಡ ಈ ಧರ್ಮಾಧಾರಿತ ರಾಜಕಾರಣವನ್ನ ರೇವಣ್ಣ ಮಾಡಿಲ್ಲ, ಅದು ಒಪ್ಪೋದು ಇಲ್ಲ. ರೇವಣ್ಣ ಇರ್ಬೋದು, ರೇವಣ್ಣನ ಫ್ಯಾಮಿಲಿ ಇರ್ಬೋದು. ಹಾಸನದಲ್ಲಿ ರೇವಣ್ಣ ಫ್ಯಾಮಿಲಿ ಜಾತ್ಯತೀತತ್ವಕ್ಕೆ ಹೆಚ್ಚು ಬೆಲೆಯನ್ನು ಕೊಡ್ತಾರೆ. ಜೊತೆಗೆ ಮುಸ್ಲಿಂ ಇರ್ಬೋದು, ಹಿಂದೂಗಳಿರ್ಬೋದು, ಹೊಂದಾಣಿಕೆ ಮಾಡ್ಕೊಂಡು ಬಂದಂಥದ್ದು ಹೊಳೆನರಸೀಪುರದಲ್ಲಿ. ಅವರ ಕ್ಷೇತ್ರ ಇದೆ ಹೊಳೆನರಸೀಪುರ, ಅಲ್ಲಿ ಹಿಂದೂ ಮುಸ್ಲಿಂ ಯಾವತ್ತೂ ಕೂಡ ಕಿತ್ತಾಡ್ಕೊಂಡವರಲ್ಲ. ಹಿಂದೂ ಮುಸ್ಲಿಂ ಇದಾದ್ದೇ ಇಲ್ಲ ಅಲ್ಲಿ. ಅಲ್ಲೆಲ್ಲರೂ ಕೂಡ ಹೊಂದಾಣಿಕೆಯಾಗೇ ಇರ್ತಾರೆ. ಅಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ಮುಸಲ್ಮಾನರು ಮತ್ತು ಹಿಂದೂಗಳು ಅಷ್ಟೇ ಹೊಂದಾಣಿಕೆಯಿಂದಲೇ ಬದುಕ್ತಾರೆ. ಹಾಗಾಗಿ ರೇವಣ್ಣನಿಗೆ ಇದೊಂಥರ ಏನಂದ್ರೆ ನುಂಗಲಾರದ ತುಪ್ಪ ಈ ಹೊಂದಾಣಿಕೆ ಅನ್ನೋದು BJP ಜೊತೆ. ಆ ಕಡೆಗೆ ಉಗಿಯುವಾಗಿಲ್ಲ, ಈ ಕಡೆ ನುಂಗುವಾಗಿಲ್ಲ ಅನ್ನೋ ಸ್ಥಿತಿಯಾಗಿದೆ. ದೇವೇಗೌಡರು ಇದ್ದಾರೆ, ದೇವೇಗೌಡರನ್ನು ಮೀರಿ ರೇವಣ್ಣ ಮುಂದಕ್ಕೆ ಹೋಗಲ್ಲ. ಯಾಕೆಂದ್ರೆ ಕುಮಾರಸ್ವಾಮಿ ಅವತ್ತು BJPಗೆ ಹೋದಾಗಲೂ ರೇವಣ್ಣ ಅದನ್ನು ವಿರೋಧಿಸಿದ್ರು. ಅವತ್ತು BJP ಹೊಂದಾಣಿಕೆ ಮಾಡ್ಕೊಂಡಾಗಲೂ ರೇವಣ್ಣ ಅದನ್ನ ವಿರೋಧಿಸಿದ್ರು, ವಿರೋಧ ಮಾಡಿದ್ರು. ಇವತ್ತು ಅದೇ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ತನ್ನ ಮಗ ಸುರಜ್ ರೇವಣ್ಣನ ಕಳಿಸಿ ಶಿವಕುಮಾರ್ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಸೊ ನೋಡೋಣ ಏನಾಗ್ಬೋದು. ಚುನಾವಣೆ ಇನ್ನೂ ಒಂದು 3-4 ತಿಂಗಳಿದೆ. ಆ 3-4 ತಿಂಗಳೊಳಗೆ ಇನ್ನೂ ತುಂಬಾ ಬದಲಾವಣೆ ಆಗ್ಬೋದು. ಯಾಕೆಂದ್ರೆ ಇವತ್ತಿದ್ದವರು ನಾಳೆ ಬೇರೆ ಕಡೆ ಹೋಗ್ಬೋದು, ಅಲ್ಲಿದ್ದವರು ಮತ್ತೆ ಈ ಕಡೆ ಬರ್ಬೋದು, ಅದು ಏನ್ ಬೇಕಾದ್ರೂ ಆಗ್ಬೋದು. ಒಬ್ಬ ವ್ಯಕ್ತಿ ಹೋದ ತಕ್ಷಣ ಎಲ್ಲವೂ ಮುಗೀತು ಅಂತಲ್ಲ, ಅಥವಾ ಅವ್ರು ಹೋಗಿ ಒಂದು ಮಾತುಕತೆ ನಡೆದ ತಕ್ಷಣ ಅಲಯನ್ಸೇ ಆಗ್ಬಿಡ್ತು ಅಂತಲ್ಲ. ಆದ್ರೆ ಇವತ್ತಲ್ಲ ಅಂದ್ರೆ ಇವತ್ತು ನಡೆದ ಮಾತುಕತೆ ಮುಂದೊಂದು ದಿನ ಅದು ಕಾಂಗ್ರೆಸ್ಗೆ ಫಲವನ್ನ ಕೊಡ್ಬೋದು, ರೇವಣ್ಣನಿಗೆ ಫಲವನ್ನ ಕೊಡ್ಬೋದು. ಅದು ಇವತ್ತು ಜಸ್ಟ್ ಮಾತುಕತೆ ಸಣ್ಣದಾಗಿ ಸ್ಟಾರ್ಟ್ ಆಗಿದೆ, ಸಣ್ಣದಾಗಿ ಅವ್ರು ಭೇಟಿಯಾಗಿ ಮಾತಾಡಿದ್ದಾರೆ. ಹಾಗಾಗಿ ಏಕೆಂದ್ರೆ ರೇವಣ್ಣ ಹೋಗಿ ಮಾತನಾಡಿದ್ರೆ ಬೇರೆ ಅರ್ಥ ಆಗ್ತದೆ, ಬೇರೆ ಅರ್ಥ ಬರ್ತದೆ ಅನ್ನುವ ಕಾರಣಕ್ಕೆ, ಅಥವಾ ಪ್ರಜ್ವಲ್ ಹೋದ್ರು ಕೂಡ ಬೇರೆ ಅರ್ಥವನ್ನು ಕಲ್ಪಿಸ್ತಾರೆ ಅನ್ನೋ ಕಾರಣಕ್ಕೆ ಸುರಜ್ ರೇವಣ್ಣನ ಕಳಿಸಿ ಮಾತುಕತೆಯನ್ನು ನಡೆಸಿದ್ದಾರೆ.
ಒಟ್ಟಾರೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಹಾಸನದಲ್ಲಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗ್ತದೆ. ನೋಡುವ ವೀಕ್ಷಕರೇ ಏನಾಗ್ತದೆ ಅಂತ. ಇನ್ ಕೇಸ್ ಇವರು ಕಾಂಗ್ರೆಸ್ ವ್ಯಕ್ತಿ ಅಥವಾ ಕಾಂಗ್ರೆಸ್ಸಿಂದ ಏನಾದರೂ ಸಹಾಯವನ್ನು ಕೇಳಲಿಕ್ಕೆ ಹೋಗಿದ್ರೆ ಕಾಂಗ್ರೆಸ್ ಒಪ್ಪುತ್ತಾ, ಅಥವಾ ಅವ್ರು ಹೇಳಿದ್ರು ಅನ್ನುವ ಕಾರಣಕ್ಕೆ ಕಾಂಗ್ರೆಸ್ಸಿಂದ ಡಮ್ಮಿ ಕ್ಯಾಂಡಿಡೇಟ್ ಆಗಿಕೊಡ್ಲಿಕ್ಕೆ ಸಾಧ್ಯನಾ? ಏನು ಮಾಡ್ಬೋದು? ಅಲ್ಲಿ ಮಾತುಕತೆ ಏನಾಗಿರ್ಬೋದು? ನಮ್ಮ ಅನಿಸಿಕೆ ಏನಾಗಿದೆ? ನಮ್ಮ ಅನಿಸಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.